ಅಡಿಗೆ ಮಾಡ್ತಾ ಇದ್ದಾರೆ ಅಜ್ಜಿ, ಮತ್ತೆ ಅಜ್ಜಿ ಬರ್ತಾ ಇದ್ದಾರೆ.
ಯಾರ ಅಜ್ಜ?
ನನ್ನ.
ನನ್ನ ಯಾರು?
ಹ್ಮ್?
ನನ್ನ ಯಾರು? ನನ್ನ ಯಾರು ಅಂತ ಅವರು.
ಆ, ನಿಮ್ಮ ಅಪ್ಪ ಅಮ್ಮ.
ಇವತ್ತು ಸ್ಪೆಷಲ್ ಏನಿಲ್ಲ, veg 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 special gobi. ಮತ್ತೆ ಇಲ್ಲಿ ತೋರಿಸಿ, ಇಲ್ಲಿ ತೋರಿಸಿ, ಇಲ್ಲಿ ತೋರಿಸಿ ಮೇಡಮ್. ಇದು ತೊಂಡೆಕಾಯಿ ನೋಡಿ, ಇಲ್ಲಿ ತೊಂಡೆಕಾಯಿ ಪಲ್ಯ, ಇಲ್ಲಿ ಗೋಬಿ, ಆಮೇಲೆ ಇದು ಟೊಮೆಟೊ ಸಾರು. ಇವತ್ತು ವೆಜ್ ನಮಗೆ. ಆಮೇಲೆ ಮೆಣಸಿನ ಹಪ್ಪಳ ಉಂಟು. ನಾವು ವೆಜ್ ಇವಾಗ ಸ್ವಲ್ಪ ದಿವಸ ವೆಜ್, ಹಾಗಾಗಿ ನಾನ್ ವೆಜ್ ಮಾಡುವಾಗಿಲ್ಲ. ನಮ್ಮದು ಊಟ ಎಲ್ಲ ಆಗಿ ನಾವು ಅಕ್ಕನ ಮನೆಗೆ ಹೋಗ್ಲಿಕ್ಕೆ ಹೊರಟದ್ದು. ಅಮ್ಮನಿಗೆ ಒಮ್ಮೆ ಮನೆ ನೋಡ್ಬೇಕಂತೆ. ಪ್ರೋಗ್ರಾಮ್ ನಾಳೆ, ಇವತ್ತಲ್ಲ, ನಾಳೆ. ಮಲ್ಲೆ ತಂದುಳ್ಳಲ್ಲ ಪೋಯ. ನಾವು ಅಕ್ಕನ ಮನೆಗೆ ಹೊರಟದ್ದು, ನಮ್ಮ ಹೋಗಿ ಬರ್ತೇವೆ.
ಬೇಡ.
ಓ ಲೇಟ್ ಮಾಡಿ ಚಿಪ್ಪಾಡು. ನನ್ನ ಮಗಳು ನೋಡಿ ಜಡೆ ಹಾಕಿದ್ದು, ಎಷ್ಟು ದೊಡ್ಡ ಜಡೆ ನೋಡಿ ನಂದು.
ಹೌದು, ಅದು ನಾನ್ ಕಟ್ಟಿದ್ದು, ನಾನ್ ಕಟ್ಟಿದ್ದು.
ಅಲ್ವಾ ಖುಷಿ? ಖುಷಿ ಹಾಕಿದ ಜಡೆ. ಖುಷಿ ಕೂದಲು ನನಗೆ ಕೊಡು, ಎಕ್ಸ್ಚೇಂಜ್ ಮಾಡುವ ಖುಷಿ.
ಬೇಡ, ನಂಗೆ ಬೇಕು.
ಹ?
ಇಲ್ಲ ಅದು.
ನಿಮ್ಮ ಕೂದಲಿಗಿಂತ ಅಮ್ಮನ ಕೂದಲಾದ್ರೂ ನನ್ನ ಕೂದಲಿಗಿಂತ ಸ್ವಲ್ಪ ದೊಡ್ಡದುಂಟು.
ಗುದ್ದೇನ ಗುದ್ದು ಗುದ್ದಿ ಹಾಕಿನ ಮನೆಗೆ ಅಜ್ಜಿ ಸಿಂಹ ಬಂದಿದೆ.
ಎನ್ನ ಈ ತಲ ದಪ್ಪ ಇಜ್ಜಮ್ಮ.
ಅಜ್ಜಿ ಸಿಂಹ.
ಏನ್ ನಾನು ಕೆಲಸ.
ಅಮ್ಮ ಇಲ್ಲಿ ಚಪಾತಿ ಮಾಡ್ತಾ ಇದ್ದಾರೆ.
ಈ ಮಾಡಿ ಈ ಮಾಡಿ ಈ ಮಾಡಿ ಈ ಮಾಡಿ.
ಅಮ್ಮ ಇಲ್ಲಿ ಚಪಾತಿ ಮಾಡ್ತಾ ಇದ್ದಾರೆ.
ಇವತ್ತು ನೈಟಿಗೆ ಚಪಾತಿ ಮತ್ತೆ ಪಾಲಕ್. ಸುಸ್ತಾಗ್ತದೆ ಇವತ್ತು. ಇಲ್ಲ ಚಮ್ಮ.
ಎಸ್.
ಸೊಂಟ ನೋವು ಆಗ್ತದೆ, ಸೊಂಟ ನೋವು. ಪಾಲಕ್ ಪ- ಆ, ಪಾಲಕ್ ಪಾಲಕ್ ಪನ್ನೀರ್ ಮತ್ತೆ ನೈಟಿಗೆ ಇವತ್ತು ಚಪಾತಿ ಮಾಡುವಂತ ಆಯ್ತು.
ನಿಮಗೆ ಚಪಾತಿ ಬೇಡ ಊಟ ರೈಸ ಚಪಾತಿಯ ಸಮಿತಿ. ನೈಟ್ ಫುಡ್ಡೆಲ್ಲ ತಿಂದಾಯಿತು. ಅದರ ನಂತರ ಅಮ್ಮ ಮಲಗಿದ್ದಾರೆ, ಹಾಗೆ ನಾನು ಅಮ್ಮನ ಜೊತೆ ಸ್ವಲ್ಪ ಮಾತಾಡ್ತಾ ಇದ್ದೆ. ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಬೆಳಗ್ಗೆಗೆ ಇಡ್ಲಿ, ಇಡ್ಲಿ ಸಾಂಬಾರ್.
Hotel hotel
idli sambar chutney. Hotel ಹೆಸರು ಪೂರ್ಣಿಮಾ.
ಇಡ್ಲಿ.
Poornima's kitchen.
Idli vada sambar, idli vada sambar.
Hotel ನಿಮ್ಮ ಅಮ್ಮನ ವಡ ಬೇಕಂತೆ ವಡ.
ಇಡ್ಲಿ ವಡ ಸಾಂಬಾರ್.
ನಿಮ್ಮ hotel.
Poornima's kitchen hotel.
Vada ಹುಡುಗಿ.
ವಡ ತುಂಬ ಚಾಕೊಡಿ ವಡ ಗಿಡ ಚಾಕೊಡಿ ಇವತ್ತು ಫಾಸ್ಟ್ ಇಲ್ಲ.
ಕಟ್ಟಂತೀರಲ್ಲ.
ಕಟ್ಟಣ ಜಾಂಜನ ಯಾರು ವೀಡನ್ನೇ ವೀಡನ್ನೇ ಪಂಜಾದ ಏಂಚನ ಆಡು.
ಕಾಂಡಕ್ಕೆ ವಡ ಒಂದು ಗೊತ್ತು ಮಾಡ್ಕೊಂಬರ್ದೆ ಕೋಡ ಪಾರ್ದಿತ್ತು ವಡಕ್ಕು.
ಈ ರಂಗ ನೆರ್ನಾಗ ತಾಡು.
ಅಲ್ಲ ಇಡ್ಲಿ ಅಲ್ಲ.
ಬೋಲೆಕನೆ.
ಯಾರಿಗೆಲ್ಲ ಎಂತ ಬೇಕು ಅಂದೆ ಅವಾಗ ಇಡ್ಲಿ ಅಂತ ವಡ ಸಾಂಬಾರು. ಚಾರ್ಲಿ ಇದೆ ಗುಡ್ಡು ಉಂಡಾದಿತ್ತು.
ಚಾರ್ಲಿಗೆ ದಾನೆ.
ಕುಳ್ಳೆ ಚಾರ್ಲಿ.
ಆಯ್ ಕುಂಟೆಲ್ಲ ಆಯ್ ಬಲ್ಪುನಾಗ ಸೋಕ್ತದಮ್ಮ.
ಇಡ್ಲಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಮುಚ್ಚಳ ಉಂಟಪ್ಪ. ಮುಚ್ಚಳ ಉಂಡು ಮುಚ್ಚಳ. ಹ್ಞೂ
ಬುಕ್ಕವನ.
ಒಂದು ಇಂಚ ಇಂಚ ಪ್ರೆಸ್ ಮಾಡ್ಕೊಳ್ಳಿ ಇಂಚ ಕೈ ಒಂಜಿ ಕೈ ಅವತ್ತು ಅವು ಪಾತ್ರೆ ಗುಣತ್ತಮ್ಮ ಅವು ದೀಪ ಗುಣ.
ಅಪ್ಪ ಮಾಡ್ಕೊಡ.
ಹಾಂ.
ಅಪ್ಪ.
ಹೊರ ಹೊರ ಮಂದ ಮಾತೆ ಕ್ಲಾಪ್ ಆಯ್ತು ಅಡಿಟುಂಡ ಒಂದು ಸ್ಪಾಂಜ್ ತೆಕ್ಲೆ ಅವು ತೆಕ್ಲೆ ಸರಿ ಸ್ಪಾಂಜ್. ಹಾಂ ಕೈಟರ್ ಅಂಜಿ ಪ್ರೆಸ್ ಆನ್ಲೆ ನಾನು ಹಾಂ ಅವು ಯಾವ ಯಾವ ಅವು ಎರಡು ಮೂಜಿ ಪಾತ್ರೆ ಹಾಕ್ಯಾರ ಅವನು ಬರ್ಪೋ ಜನರೇ. ಹ್ಞೂ ಹ್ಞೂ ಎಡ್ಡ ಲಿಕ್ವಿಡ್ ವೇಸ್ಟ್ ಆಬುಜಿ.
ಏತಾತೆ.
ಸಾಂಬಾರು ಐಟೆ ಕೊಂಡ ಬರ.
ನೀರ ಸಾಂಬಾರು ಅಂತ ಮಾಡುದ ಯಾರು ಇತ್ತು ಸಾಂಬಾರು?
ಯಾವ?
ನೀರು ಮಾಡೋಣ.
ಬೋಡ್ಸಿ ಸ್ವಲ್ಪ ಆಬುಜ ಬಿಡು.
ಯಾರು ದೇವಾದ್ರಿಲ್ಲ ಅಂದ್ರೆ ಯಾರು?
ಯಾರು ಅಡ್ಜಸ್ಟ್ ಆಗ ನೀರು ಕಚ್ಚಪ್ಪೆ ತಿಂದೆ ಇಡ್ಲಿ.
ನೀರಾವಡ. ಟೊಮೆಟೊ ಎಲ್ಲ ಕೈ ಹಿಡಿದು.
ಮಟ್ಟ ಪಾಡೋದು ಯಾವ ಯಾವ
ಅಮ್ಮ ಇಡ್ಲಿ ತಿನ್ನುವಾಗ ಸಾಂಬಾರು ಖಾಲಿ ಅಲ್ವಾ? ಹಾಗೆ ಪುನಃ ಇಟ್ಟಿದ್ದೇನೆ ನೋಡಿ ಕುಕ್ಕರಲ್ಲಿ. ಬೇಗ ಆಗ್ತದೆ, ಒಂದು ಐದು ಮಿನಿಟ್ ಕಾಯಬೇಕು.
ಸಾಂಬಾರು ಒಳ್ಳೆದಾಗಿದೆ.
ಸಾಂಬಾರು ಒಳ್ಳೇದಾಗಿದೆ. ಹಾಗೆ ಸಾಂಬಾರಿಗೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇದೆ. ಸ್ವಲ್ಪ ಮಾಡಿದ್ರೆ ಸ್ವಲ್ಪ ಕಮ್ಮಿ ಆಯಿತು, ಅದ ಚೂರು ಕಮ್ಮಿ ಆಯಿತು. ಇಡ್ಲಿ ಸಾಂಬಾರು ಒಳ್ಳೇದಾಗಿದೆ ಅಲ್ಲ?
ಇಡ್ಲಿ ಸಾಂಬಾರ್ ಅಂಬಡೆ ವಡೆ.
ಇನ್ನು ಸಂಜೆ ವಡೆ, ಅಮ್ಮನಿಗೆ ವಡ ಬೇಕಿತ್ತಂತೆ. ವಡ ವಡ ತಿನ್ಲಿಕ್ಕೆ ಹೋಟೆಲ್ಗೆ ಹೋಗಿ.
ಅಂತ ದೇವಸ್ಥಾನ ಕೊಂಡೋಡ್ತೀನಿ.
ಪೂವತ್ತು ಆರು ಪೂ ದೆಪ್ಪುಣಮ್ಮ, ಪೂ ಹತ್ತು ಕೊರ್ಪುಣ ಆರೇನು ಬೋಳೆಲ್ಲ ಕಾಣು ಅವು ಇರೆ.
ಇಂದು ದೆತ್ತಂಡ ದಿಂಜ ಸಮಯ ಬದುಕುಡು.
ಹಾ.
ಇಂದು ಬುಡ್ಡು ನನ್ನದಾಯ್ತಾಯ್ತು.
ಅಂಚ.
ಸಂಜೆ ವಾಸ್ತು ಪೂಜೆ ಉಂಟು, ಸಂಜೆ ವಾಸ್ತು ಪೂಜೆ. ಹಾಗೆ ತಂಗಿ ಬರ್ಬೋದು, ತಂಗಿ ಬರಲಿಲ್ಲ ಇನ್ನು ತಂಗಿ.
ಬಬ್ಲ ಕೊಡಿ ಅಂದ್ರೆ.
ಇನ್ನು ಮಧ್ಯಾಹ್ನಕ್ಕೊಂದು ಅಡಿಗೆ ಆಗಬೇಕು. ಮಧ್ಯಾಹ್ನಕ್ಕೆ ಪುಲಾವ್ ಮಾಡಬೇಕು ಅಂತಿದ್ದೇನೆ. ಮತ್ತು ಸಂಜೆ ಸಂಜೆ ಅಲ್ಲಿಗೆ ಹೋಗ್ಲಿಕ್ಕೆ ಉಂಟು, ಅಕ್ಕನ ಮನೆಗೆ ಹೋಗ್ಲಿಕ್ಕೆ ಉಂಟು ಸಂಜೆ. ಹಾಗಾಗಿ ಸಂಜೆಗೆ ಅಡಿಗೆ ಬೇಡ. ಸಂಜೆ ವಾಸ್ತು ಪೂಜೆ ಅಲ್ವಾ, ನಾಳೆ ಮನೆ ಹಕ್ಲು ನಾಳೆ ಮನೆ ಹಕ್ಲು ಒಂದು ದಿವಸ ಗ್ಯಾಪ್ ಬಿಟ್ಟು ಮತ್ತೆ ಕೋಲು ಉಂಟು ಮನೆಯಲ್ಲಿ, ಹೊಸ ಮನೆಯಲ್ಲಿ. ಹಾಗೆ ಟೈಮ್ ಇರುವಾಗೆ ಒಂದೊಂದೇ ವ್ಲಾಗ್ ಹಾಕ್ತೇನೆ ನಾನು. ಇವತ್ತಿನ ವ್ಲಾಗ್ ಇವತ್ತು ಸಂಜೆಯ ವ್ಲಾಗ್, ನಾಳೆ ಹಾಕ್ಲಿಕ್ಕೆ ಆಗ್ಲಿಕ್ಕಿಲ್ಲ, ನಾಳೆ ಮನೆ ಹಕ್ಲಲ್ವಾ, ನಾಳೆ ಅದರ ಬ್ಯುಸಿಯಲ್ಲಿರ್ತೇವೆ ನಾವು. ಹಾಗೆ ಸೋಮವಾರ ನೆಕ್ಸ್ಟ್ ವ್ಲಾಗ್ ಸೋಮವಾರ ಸೋಮವಾರ ಆಗಿರ್ಬೋದು ನೆಕ್ಸ್ಟ್ ವ್ಲಾಗ್. ಮತ್ತೆ ಮತ್ತೇನಿಲ್ಲ. ಹಾಗೆ ವ್ಲಾಗ್ ಮಾಡಲಿಕ್ಕೆ ಕೂಡ ಜನ ಇಲ್ಲ ನನಗೆ ಇಲ್ಲಿ ಕೆಲಸ ಆಗುವಾಗ. ಖುಷಿ ಹತ್ರ ಹೇಳುವಾಗ ಖುಷಿ ಒಮ್ಮೊಮ್ಮೆ ತೆಗೆಯೋದಿಲ್ಲ. ನಿನ್ನೆ ಹಾಗೆ ನಿನ್ನೆ ವ್ಲಾಗ್ ಮಾಡಲಿಕ್ಕೆ ಹೇಳಿ ಅವಳು ಮಾಡಲೇ ಇಲ್ಲ. ಹಾಗೆ ಕ್ಯಾಮರಾ ನಾನೇ ಹಿಡಿಬೇಕಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತದೆ. ಮನೆ ಕ್ಲೀನ ವೀಡಿಯೋ ಹೇಗಾದರೂ ಮಾಡ್ತೇನೆ ನಾನು, ಮನೆ ಕ್ಲೀದು ಮತ್ತು ಇವತ್ತು ಸಂಜೆಯ ವ್ಲಾಗ್, ಸಂಜೆಯ ವಿಡಿಯೋ. ಹಾಗೆ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಕೂಡ ಆಗಿ. Thank you.